ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಹಾಗೆ ಮಹಾಲಕ್ಷ್ಮಿ ಕಳಶ ಸ್ಥಾಪನೆಗೆ ಶುಭ ಮುಹೂರ್ತ ಯಾವುದು, ವಿಸರ್ಜನೆ ಸಮಯ ಯಾವುದು, ಯಾವ ಸಮಯದಲ್ಲಿ ಕಳಶನ ಕದಲಿಸಬೇಕು, ವಿಸರ್ಜನೆ ಯಾವಾಗ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಇನ್ನು ಶ್ರಾವಣ ಮಾಸದ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ಕಳಶವನ್ನು ಕದಲಿಸ್ಬೋದಾ ಅಥವಾ ಕದಲಿಸಬಾರ್ದಾ, ಈ ಒಂದು ವಿಚಾರದ ಬಗ್ಗೆನೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ.
ಇವಾಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ.
ಮೊದಲು ನಾವು ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ಈ ಒಂದು ಹುಣ್ಣಿಮೆ ಇರೋದ್ರಿಂದ ಕಳಶ ಕದಲಿಸಬಾರ್ದು, ತೆಗಿಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಯಾಕೆಂದರೆ ಕೆಲವರು 3 ದಿನ ಕೂರಿಸ್ತಾರೆ, ಇನ್ನು ಕೆಲವರು ಒಂದೇ ದಿನ ಕೂರಿಸ್ತಾರೆ. ಒಂದೇ ದಿನ ಕೂರಿಸಿ ವಿಸರ್ಜನೆ ಮಾಡ್ತಾರೆ. ಇದಕ್ಕೋಸ್ಕರ ಯಾವ ಸಮಯದಲ್ಲಿ ನಾವು ಕಳಶವನ್ನು ಕದಲಿಸ್ಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗ್ತಾ ಇದೆ ಅಂತ ಅಂದರೆ ಆಗಸ್ಟ್ 8ನೇ ತಾರೀಕು ಮಧ್ಯಾಹ್ನ 2:10 ಪ್ರಾರಂಭ ಆಗುತ್ತೆ. ಅಂದರೆ ಹಬ್ಬದ ದಿನನೇ 8ನೇ ತಾರೀಕು ಆಗಸ್ಟ್ ಶುಕ್ರವಾರ ಹಬ್ಬದ ದಿನನೇ ಮಧ್ಯಾಹ್ನ 2:10 ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಶ್ರವಣ ನಕ್ಷತ್ರ ಕೂಡ ಮಧ್ಯಾಹ್ನ 2 ಗಂಟೆ ನಂತರ ಪ್ರಾರಂಭ ಆಗ್ತಾ ಇದೆ. ಆಗಸ್ಟ್ 9ನೇ ತಾರೀಕು ಶನಿವಾರ ಮಧ್ಯಾಹ್ನ 1:20 ಕೂಡ ಹುಣ್ಣಿಮೆ ತಿಥಿ ಇರುತ್ತೆ. ಹುಣ್ಣಿಮೆ ತಿಥಿ ಜೊತೆಗೇನೆ ಶ್ರವಣ ನಕ್ಷತ್ರ ಕೂಡ ಪ್ರಾರಂಭ ಆಗ್ತಾ ಇದೆ. ಹಾಗೆ ಹುಣ್ಣಿಮೆ ತಿಥಿ ಜೊತೆಗೆ ಶ್ರವಣ ನಕ್ಷತ್ರ ಕೂಡ ಮುಕ್ತಾಯ ಆಗುತ್ತೆ. ಶ್ರಾವಣ ಮಾಸದಲ್ಲಿ ಶ್ರಾವಣ ಶುಕ್ರವಾರ ಮತ್ತು ಶ್ರಾವಣ ಶನಿವಾರ ಶ್ರವಣ ನಕ್ಷತ್ರದಲ್ಲಿ ಲಕ್ಷ್ಮೀ ನಾರಾಯಣರನ್ನ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ. ಹಾಗಾಗಿ ಶುಕ್ರವಾರ ಮತ್ತು ಶನಿವಾರ ಕೂಡ ಹುಣ್ಣಿಮೆ ಜೊತೆಗೆ ಶ್ರವಣ ನಕ್ಷತ್ರ ಕೂಡ ಇರುತ್ತೆ. ಎರಡೂ ದಿನದ ಪೂಜೆ ಅಂತೂ ತುಂಬಾನೇ ವಿಶೇಷವಾಗಿರುತ್ತೆ. ಇನ್ನು ವರಮಹಾಲಕ್ಷ್ಮಿ ಕಳಶವನ್ನು ಸ್ಥಾಪನೆ ಮಾಡೋರು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ 4 ಗಂಟೆಯಿಂದ 5:30 ಒಳಗಾಗಿ ಪೂಜೆನ ಮುಗಿಸ್ಕೊಳ್ಳಿ. ನೀವು ಆದಷ್ಟು 5 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಬೆಳಗ್ಗೆ 6:30ದಿಂದ 8:30 ಒಳಗಡೆ ಪೂಜೆ ಮಾಡ್ಬೋದು. ಇನ್ನು ಮಧ್ಯಾಹ್ನದ ನೈವೇದ್ಯದ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತೀವಿ ಅಂತ ಅಂದರೆ ಮಧ್ಯಾಹ್ನ 12:30ದಿಂದ 2 ಗಂಟೆ ಒಳಗಾಗಿ ಬಿಸಿ ಬಿಸಿಯಾಗಿ ಹಬ್ಬದ ಅಡುಗೆನ ಮಾಡಿ ಅಮ್ಮನವ್ರಿಗೆ ಬಡಿಸ್ಬೇಕು. ಆಗ ಕೂಡ ಪೂಜೆನ ಮಾಡಬೇಕು.
ನೈವೇದ್ಯವನ್ನು ನಿಮ್ಮ ಮನೆಯಲ್ಲಿ ಯಾವ ತಟ್ಟೆನಲ್ಲಿ ಬಡಿಸ್ತೀರಾ ಅಂತ ಅಂದರೆ ಬೆಳ್ಳಿ ತಟ್ಟೆ ಆಗಿರ್ಬೋದು ಅಥವಾ ಬಾಳೆ ಎಲೆ, ಅಡಿಕೆ ಪ್ಲೇಟು, ಮುತುಕದ ಎಲೆ, ಈ ಥರ ಯಾವುದಾದ್ರೂ ಸರಿ ಅದರಲ್ಲಿ ಸಪ್ರೇಟಾಗಿ ನೀವು ಇಟ್ಕೊಂಡಿದ್ರೆ ಬಿಸಿ ಬಿಸಿಯಾದ ಅಡುಗೆನ ಮಾಡಿಬಿಟ್ಟು ಅಮ್ಮನವ್ರಿಗೆ ಬಡಿಸ್ಬೇಕು. ಮೊದಲು ಕರ್ಪೂರದ ಆರತಿ ಮಾಡಬೇಕು. ಕರ್ಪೂರದ ಆರತಿ ಬೆಳಗ್ಗೆ ಉದ್ದರಣೆಯಿಂದ ನೀರನ್ನು ತೊಗೊಂಡ್ಬಿಟ್ಟು 3 ಸಲ ತಟ್ಟೆ ಸುತ್ತ ನೀರನ್ನು ಸುತ್ತಿಸ್ಬಿಟ್ಟು ಒಂದು ಕಡೆ ಹಾಕಬೇಕು. ಎರಡೂ ಕೈಯಿಂದ ನೈವೇದ್ಯಂ ಸಮರ್ಪಯಾಮಿ ಅಂತ 3 ಸಲ ಹೇಳ್ಕೋಬೇಕು. ಆಮೇಲೆ ನಮಸ್ಕಾರ ಮಾಡಿಕೊಂಡು ಹಬ್ಬದ ಅಡುಗೆನ ಮಾಡಿದ್ದೀನಮ್ಮ, ಯಥಾಶಕ್ತಿ ನೈವೇದ್ಯವನ್ನು ಬಡಿಸಿದ್ದೀನಿ, ಸ್ವೀಕರಿಸು ತಾಯಿ ಅಂತ ಆ ದೇವಿನ ಕೇಳ್ಕೊಳ್ಳಿ. ಒಂದು 10 ನಿಮಿಷ ಬಿಟ್ಟು ಆಮೇಲೆ ನೀವು ಏನು ಬಡಿಸಿದಿರೋ ಅದನ್ನು ತಗೊಂಡು ಮನೆಯಲ್ಲಿ ದೊಡ್ಡೋರಾದರೂ ತಿನ್ಬೋದು ಅಥವಾ ಎಲ್ಲರೂ ಕೂಡ ಪ್ರಸಾದವಾಗಿ ತಿನ್ಬೋದು. ಇನ್ನು ಸಂಜೆಯ ಗೋಧೂಳಿ ಸಮಯ 5:30 7 ಗಂಟೆವರೆಗೂ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆನ ಮಾಡ್ಕೊಳ್ಳಿ. ಆ ದಿನ ಮಧ್ಯಾಹ್ನದಿಂದಲೇ ಹುಣ್ಣಿಮೆ ಶುರು ಆಗೋದ್ರಿಂದ ವರಮಹಾಲಕ್ಷ್ಮಿ ಕಳಶವನ್ನು ಕದಲಿಸೋದಿಲ್ಲ. ಮಾರನೇ ದಿನ ಶ್ರಾವಣ ಶನಿವಾರದ ಪೂಜೆನ ಮುಗಿಸ್ಕೊಂಡು ಶನಿವಾರ ರಾತ್ರಿ ಕಳಶವನ್ನು ಕದಲಿಸ್ಬಿಟ್ಟು 9 ಗಂಟೆ ನಂತರ ಕಳಶವನ್ನು ಕದಲಿಸ್ಬೇಕು. ಭಾನುವಾರ ಬೆಳಗ್ಗೆ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಕೋಬೇಕು. ಕೆಲವರು ಪ್ರೆಗ್ನೆಂಟ್ ಇರೋರು ಮತ್ತು ಎಳೆ ಮಕ್ಕಳನ್ನ ಇಟ್ಕೊಂಡಿರೋರು 2 ದಿನ ಕಳಶವನ್ನು ನೋಡ್ಕೊಂಡಿರೋದಕ್ಕಾಗಲ್ಲ ಅಂತ ಅನ್ನೋರು, ಇನ್ನು ಕೆಲಸ ಕಾರ್ಯದ ಮೇಲೆ ಊರಿಗೆ ಹೋಗ್ಬೇಕು ಶನಿವಾರ ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಅನ್ನೋರು, ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರು, ಇನ್ನು ಮಂತ್ಲಿ ಪ್ರಾಬ್ಲಮ್ ಇದೆ, ಎಲ್ಲಿ ಡೇಟ್ ಆಗ್ಬಿಡ್ತೀವೋ ಅನ್ನೋ ಒಂದು ಭಯ ಇದ್ರೆ ಅಂಥವ್ರು ಶುಕ್ರವಾರ ರಾತ್ರಿ ಕಳಶವನ್ನು ಕದಲಿಸಿ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಬೋದು. ಶುಕ್ರವಾರ ರಾತ್ರಿ ಕಳಶವನ್ನು ಕದಲಿಸಿದ ಮೇಲೆ ನೀವು ದೇವ್ರ ಹತ್ತಿರ ಇಟ್ಟಿರುವಂಥ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಮತ್ತು ದುಡ್ಡು ಈ ಥರದ್ದೆಲ್ಲ ರಾತ್ರಿನೇ ತೆಗೆದಿಟ್ಕೊಳ್ಳಿ. ಇನ್ನು ಶನಿವಾರ ಕೂಡ ಅಷ್ಟೇ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕು, ಅಂದರೆ ಬೇಗನೆ ಎದ್ದೇಳಬೇಕು. ಸ್ನಾನ ಮಾಡಿ ಒಂದು ಗ್ಲಾಸ್ ಹಾಲನ್ನು ಕಾಯಿಸ್ಬಿಟ್ಟು ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನು ನೈವೇದ್ಯ ಮಾಡಬೇಕು. ಅಂದರೆ ದೀಪ ಹಚ್ಚಬೇಕು ಮೊದಲು, ಅದಾದಮೇಲೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಎಲ್ಲ ಮಾಡಿದ್ದಾದಮೇಲೆ ನೀವು ಕಳಶ ವಿಸರ್ಜನೆ ಮಾಡಬೇಕು. ಹಿಂದಿನ ದಿನ ಕದಲಿಸಿದ್ದೀವಲ್ಲ ಅಂತ ಹೇಳಿ ಹೆಂಗಂದ್ರೆ ಹಾಗೆ ವಿಸರ್ಜನೆ ಮಾಡೋದಕ್ಕೆ ಹೋಗಬಾರ್ದು, ಈ ರೀತಿನೇ ಮಾಡಬೇಕು. ಬೆಳಗ್ಗೆ ಹಾಲನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಅಥವಾ ಬೇರೆ ಏನಾದರೂ ನೀವು ಸಿಹಿ ಪದಾರ್ಥನ ಮಾಡಿಬಿಟ್ಟು ಬೇಕಾದರೂ ಇಡ್ಬೋದು. ಶ್ರಾವಣ ಶನಿವಾರ ಆಗಿರೋದ್ರಿಂದ ಸಜ್ಜಿಗೆ, ಪೊಂಗಲು ಮತ್ತು ತುಂಬ ಜನ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡ್ತಾರೆ. ಇದಕ್ಕಾಗಿ ಸಜ್ಜಿಗೆ, ಪೊಂಗಲು, ಸಿಹಿ ಆದಂಥ ಯಾವುದೇ ಒಂದು ಸಿಹಿ ಪದಾರ್ಥ ಅಂದರೆ ಸಿಹಿ ಅವಲಕ್ಕಿ ಈ ಥರದ್ದೆಲ್ಲ ಮಾಡ್ಬೋದು. ಈ ಥರ ಯಾವುದಾದ್ರೂ ಒಂದು ನೈವೇದ್ಯವನ್ನು ಇಟ್ಬಿಟ್ಟು ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಆ ನಂತರ ನೀವು ಕಳಶವನ್ನು ಕದಲಿಸ್ಕೊಳ್ಳಿ. ಇದೆಲ್ಲ ಆಗಲ್ಲ ಅನ್ನೋರು ಒಂದು ಗ್ಲಾಸ್ ಹಾಲನ್ನು ಕಾಯಿಸಿಟ್ಟು ಪೂಜೆನ ಮಾಡಿ ಕಳಶವನ್ನು ವಿಸರ್ಜನೆ ಮಾಡ್ಬೋದು. ಇನ್ನು ದೇವ್ರಿಗೆ ಹಾಕಿರುವಂಥ ಒಡವೆನ ಒಂದು 5 ನಿಮಿಷ ನೀವು ಹಾಕೊಂಡು ಆಮೇಲೆ ಎತ್ತಿಡಿ. ಇನ್ನು ದೇವರಿಗೆ ಉಡ್ಸಿರುವ ಸೀರೆನೂ ಒಂದು ನಿಮಿಷ ನೀವು ಮೈ ಮೇಲೆ ಹಾಕೊಂಬಿಟ್ಟು ಆಮೇಲೆ ತೆಗೆದಿಟ್ಬಿಡಿ.
ಶನಿವಾರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಅಥವಾ ಅವತ್ತು ಕೂಡ ಕಳಶವನ್ನು ಹಾಗೇ ಇಟ್ಟಿರ್ತೀವಿ. ವರಮಹಾಲಕ್ಷ್ಮಿ ಕಳಶವನ್ನು ನಾವು 2 ದಿನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಅಂತ ಅನ್ನೋರು ಆ ದಿನನೂ ಕೂಡ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಬೆಳಗ್ಗೆ 4 ಗಂಟೆಯಿಂದ 5 ಗಂಟೆ 30 ನಿಮಿಷದ ಒಳಗೆ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಪೂಜೆನ ಮಾಡ್ಕೊಳ್ಳಿ. ಇನ್ನು ಈ ಒಂದು ಸಮಯದಲ್ಲೂ ಕೂಡ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆ ತನಕ ಇರುತ್ತೆ. ಆ ಸಮಯದಲ್ಲಾದ್ರೂ ನೈವೇದ್ಯವನ್ನು ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಸಂಜೆ ಗೋಧೂಳಿ ಸಮಯ 5 ಗಂಟೆ 30 ನಿಮಿಷದಿಂದ 7 ಗಂಟೆ ಒಳಗಡೆ ಪೂಜೆನ ಮಾಡ್ಕೋಬೋದು. ಅಲ್ಲೇ ಈ ದಿನ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಬೆಳಗ್ಗೆ 6 ಗಂಟೆ 15 ನಿಮಿಷದಿಂದ ಮಧ್ಯಾಹ್ನ 2 ಗಂಟೆ 20 ನಿಮಿಷದ ತನಕ ಇರುತ್ತೆ. ಹಾಗಾಗಿ ಬೆಳಗ್ಗೆ 6 ಗಂಟೆ 15 ನಿಮಿಷದಿಂದ ಕೂಡ ನೀವು ಪೂಜೆನ ಮಾಡ್ಕೋಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಿಲ್ಲ ಅನ್ನೋರು ಬೆಳಗ್ಗೆ 6 ಗಂಟೆ 15 ನಿಮಿಷದಿಂದ ಮಧ್ಯಾಹ್ನ 2 ಗಂಟೆ 20 ನಿಮಿಷದ ತನಕ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಆ ಸಮಯದಲ್ಲೂ ಒಳಗಡೆ ನೀವು ಯಾವಾಗ ಬೇಕಾದರೂ ಪೂಜೆನ ಮಾಡ್ಕೊಳ್ಳಿ. ಇನ್ನು ಈ ಒಂದು ಸಮಯದ ಒಳಗಡೆ ನೀವು ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತಾ ಇದ್ದೀರಿ ಅಂತ ಅಂದರೆ, ಸಿಂಪಲಾಗಿ ಮನೆಯಲ್ಲಿ ಮಾಡ್ತೀರಾ ಅಂತ ಅಂದರೆ ಈ ಸಮಯದಲ್ಲಿ ಮಾಡ್ಬೋದು. ಅಥವಾ ಸಿಂಪಲಾಗಿ ಶ್ರಾವಣ ಶನಿವಾರ ಪೂಜೆ ಮಾಡ್ತೀರಾ ಅಂತ ಅಂದರೆ ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಶನಿವಾರ ಹುಣ್ಣಿಮೆ ಜೊತೆಗೆ ರಕ್ಷಾಬಂಧನ ಕೂಡ ಇರುತ್ತೆ. ಅಂದರೆ ರಾಖಿ ಹಬ್ಬ ಕೂಡ ಆಚರಣೆ ಮಾಡ್ತೀವಿ. ಇದ್ರ ಬಗ್ಗೆನೂ ಕೂಡ ಎಲ್ಲ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಮಹಾಲಕ್ಷ್ಮಿ ಕಳಶ ಸ್ಥಾಪನೆ, ಶುಭ ಮುಹೂರ್ತ ಯಾವುದು, ವಿಸರ್ಜನೆ ಯಾವ ರೀತಿ ಮಾಡಬೇಕು, ಮತ್ತು ಹುಣ್ಣಿಮೆ ತಿಥಿ ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.